ಏನಂತಂದರೆ, ನಮ್ಮ ರಾಜ್ಯ ಸರ್ಕಾರದಲ್ಲಿ ಏನು 3 ವರ್ಷಗಳಿಂದ ಕಳಪೆ ಮಟ್ಟದ ಸ್ಪ್ರಿಂಕ್ಲರ್ ಪೈಪ್ಗಳನ್ನು ಕರ್ನಾಟಕ ಸರ್ಕಾರ ಈ ಥರ್ಡ್ ಪಾರ್ಟಿ ಏಜೆನ್ಸಿ ಮೂಲಕ ಏನು ವಿತರಣೆ ಮಾಡ್ತಿದ್ದಾರೆ, ಸಂಪೂರ್ಣವಾಗಿ ಕಳಪೆ ಮಟ್ಟದ ಆಗಿದೆ ಅಂತಂತಂದು ನಾವು ಅದನ್ನು ಸರ್ಕಾರಕ್ಕೆ ಹಾಗೂ ಕೃಷಿ ಅಧಿಕಾರಿಗಳಿಗೆ ದೂರನ್ನು ನೀಡಿದ್ದೀವಿ. ಆದರೂ ಯಾವುದೇ ಏನು ಕ್ಯಾರ್ ಅನ್ನೋದೇ ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾಯಿದ್ರು. ಇದಕ್ಕೆ ನಾವು ರಿಪೋರ್ಟ್ ಎಲ್ಲ ತರಿಸ್ಕೊಂಡು ತನಿಖೆ ಮಾಡಿದಾಗ ಕಳಪೆ ಮಟ್ಟದ ಅಂತ ಬಂದ್ಮ್ಯಾಗ ಈಗ ಉಚ್ಚ ನ್ಯಾಯಾಲಯ ಈ ಕಂಪ್ನಿಗಳನ್ನು ಬ್ಲ್ಯಾಕ್ ಲಿಸ್ಟ್ ಮಾಡಿದೆ. ಇದರ ಬಗ್ಗೆ ನಮ್ಮ ಅಖಂಡ ಕರ್ನಾಟಕ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ ಅವರು ಪ್ರಸ್ತಾವನೆಯನ್ನು ಮಾಡಲಿದ್ದಾರೆ.
ನೀವು ಒಬ್ಬರೇ ಒಂದು ಸ್ವಲ್ಪ ಮುಂದೆ ಬರ್ರಿ.
ಮಾಧ್ಯಮದ ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಅಖಂಡ ಕರ್ನಾಟಕ ರೈತ ಸಂಘದ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆಗಿರ್ತಕ್ಕಂಥ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಡಿಯಲ್ಲಿ ರಾಜ್ಯದ ರೈತರಿಗೆ ಸಬ್ಸಿಡಿ ದರದಲ್ಲಿ ವಿತರಿಸ್ತಕ್ಕಂಥ ಸ್ಪ್ರಿಂಕ್ಲರ್ ಪೈಪ್ಗಳು ರಾಜ್ಯದ ವಿವಿಧ ನೋಂದಾಯಿತ ಕಂಪನಿಯವರು ಸಂಪೂರ್ಣ ಕಳಪೆ ಗುಣಮಟ್ಟದ ಪೈಪ್ಗಳನ್ನು ತಯಾರಿಸಿ ರೈತರಿಗೆ ವಿತರಿಸುವ ಮೂಲಕ ದೊಡ್ಡ ಒಂದು ಮೋಸವನ್ನು ಮಾಡಿದ್ದಾರೆ. ಈ ವಿಷಯವಾಗಿ ನಾವು ಕಳೆದ 3 ವರ್ಷಗಳಿಂದ ಹೋರಾಟ ಮಾಡಿ ಸರ್ಕಾರಕ್ಕೂ ಕೂಡ ಸಾಕಷ್ಟು ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಇಷ್ಟೆದ್ರೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಳದೆ ಏನು ನೋಂದಾಯಿತ ಕಂಪನಿಗಳಾದ ಸ್ಪ್ರಿಂಕ್ಲರ್ ಪೈಪ್ ತಯಾರು ಮಾಡ್ತಕ್ಕಂಥ ಕಂಪನಿಗಳ ಜೊತೆಗೆ ಶಾಮೀಲಾಗಿ ಸಾವಿರಾರು ಕೋಟಿ ರೂಪಾಯಿಯನ್ನು ಇದರಲ್ಲಿ ಲುಟ್ಟಾಚಾರಕ್ಕೆ ತೊಡಗಿದೆ ರಾಜ್ಯ ಸರ್ಕಾರ. ಈ ರಾಜ್ಯ ಸರ್ಕಾರದ ರೈತ ವಿರೋಧಿ ನಡೆಯನ್ನ ಪ್ರಶ್ನಿಸಿ ಮಾನ್ಯ ಕರ್ನಾಟಕದ ಲೋಕಾಯುಕ್ತರಿಗೆ ಕೂಡ ನಾವು 2 ಬಾರಿ ದೂರನ್ನ ಕೊಟ್ಟಿದ್ದೆವು. ಮೊದಲನೇ ಬಾರಿ ಕೊಟ್ಟಾಗ ಅವರು ನಮಗೆ ಪುನಃ ಪತ್ರ ಕಳಿಸಿ, ನೀವು ಕೊಟ್ಟಿರ್ತಕ್ಕಂಥ ದಾಖಲಾತಿಗಳು ಅಪೂರ್ಣ ಅದಾವು, ಇನ್ನೂ ಕೆಲವು ದಾಖಲಾತಿಗಳನ್ನು ಕೊಡ್ರಿ ಅಂತ ಹೇಳಿದಾಗ ಅವರು ಕೇಳ್ತಕ್ಕಂಥ ಮಾಹಿತಿ ಸಂಪೂರ್ಣವಾಗಿ ನಾವು ಒದಗಿಸಿದೆವು. ಅವ್ರು ಕೇಳಿದಂಥ ಎಲ್ಲ ದಾಖಲಾತಿಗಳನ್ನು ನಾವು ಕೊಟ್ಟು ಕಳಿಸಿದ್ರು ಕೂಡ ಇದನ್ನು ಸರಿಯಾಗಿ ತನಿಖೆ ಮಾಡಲಿಲ್ಲ. ಇಡೀ ನಮ್ಮ ಅರ್ಜಿಯನ್ನೇ ವಿಲೇಖ ಹಾಕಿದರು.
ಕೂಡ ಮತ್ತೆ ನಾವು ಲೋಕಾಯುಕ್ತರ ಹತ್ರ ತೆರಳಿ ಮತ್ತೊಂದು ಹೊಸ ಅರ್ಜಿಯನ್ನು ಕೊಟ್ಟು ಎಲ್ಲ ದಾಖಲಾತಿಗಳನ್ನು ಕೊಟ್ಟರು ಕೂಡ ಇಲ್ಲಿವರೆಗೂ ಕೂಡ ಏನು ಇವರು ಕ್ರಮ ಕೈಗೊಂಡಿದ್ದಾರೆ, ಏನು ತನಿಖೆ ಮಾಡಿದ್ದೇವೆ, ಯಾವ ಹಂತದಲ್ಲಿದೆ, ಯಾರಿಗೆ ನೋಟಿಸ್ ಜಾರಿ ಮಾಡಿರತಕ್ಕಂಥದ್ದು ಸ್ಪಷ್ಟತೆ ಇಲ್ಲ ಲೋಕಾಯುಕ್ತ ಇಲಾಖೆಯಲ್ಲಿ. ಒಟ್ಟಾರೆ ಏನಾಗಿದೆ ಅಂತ ಇವತ್ತು ಸರ್ಕಾರ, ಲೋಕಾಯುಕ್ತ ಇಲಾಖೆ, ಕೃಷಿ ಇಲಾಖೆಯ ಉನ್ನತ ಅಧಿಕಾರಿಗಳು ಎಲ್ಲರೂ ಮಿಲಾಪೆಯಾಗಿ ಏನು ಕಳಪೆ ಸ್ಪ್ರಿಂಕ್ಲರ್ ಪೈಪ್ ತಯಾರು ಮಾಡ್ತಾ ಕಂಪನಿ ಜೊತೆ ಶಾಮೀಲಾಗಿ ಇವತ್ತು ಕೋಟ್ಯಾಂತರ ರೂಪಾಯಿಯನ್ನ ಹಗರಣವನ್ನು ಮಾಡಿದ್ದಾರೆ. ಹಾಗ ಲೋಕಾಯುಕ್ತ ಇಲಾಖೆ ಇರುವುದು ಎದಕ್ಕಿದು? ಸುಮ್ಮನೆ ಹಲ್ಲು ಕಿತ್ತಿದ ಹಾವಾದಂಗೆ ಆಗ್ಯದ. ಹಾವರೇ ದೊಡ್ಡ ಬುಸುಗುಡ್ತದ ಹೊರತಾಗಿ ಇದು ಕಚ್ಚಂಗಿಲ್ಲ, ಕಚ್ಚಾಕಿ ಬರಂಗಿಲ್ಲ, ಯಾಕೆ ಹಲ್ಲನೇ ಇಲ್ಲ ಇದರ ಹತ್ರ. ಈ ವ್ಯವಸ್ಥೆ ಆಗಿದೆ ಲೋಕಾಯುಕ್ತರಲ್ಲಿ. ಇದನ್ನ ಈ ಲೋಕಾಯುಕ್ತನ ಇಲಾಖೆಯನ್ನು ಎದುರುದಾರನಾಗಿ ಮಾಡಿ ಮತ್ತು ರಾಜ್ಯ ಸರ್ಕಾರವನ್ನು ಕೂಡ ಎದುರುದಾರನಾಗಿ ಮಾಡಿ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಮತ್ತು ಕೃಷಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಮತ್ತು ಆಯುಕ್ತರು, ತೋಟಗಾರಿಕೆ ಇಲಾಖೆಯ ನಿರ್ದೇಶಕರನ್ನು ಒಳಗೊಂಡಂತೆ ಎಲ್ಲರನ್ನೂ ಎದುರುದಾರನ್ನು ಮಾಡಿ ನಾವು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ನಮ್ಮ ಸಂಘಟನೆ ವತಿಯಿಂದ ಸಾರ್ವಜನಿಕ ಹಿತಾಸಕ್ತಿ ರಿಟನ್ನು ದಾಖಲೆ ಮಾಡಿದ್ದೇವೆ ನಾವು. ಈ ಮೊನ್ನೆ ತಾನೇ ಕರ್ನಾಟಕ ಉಚ್ಚ ನ್ಯಾಯಾಲಯ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಮತ್ತು ಕರ್ನಾಟಕ ಲೋಕಾಯುಕ್ತರಿಗೆ, ಕೃಷಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ, ಕೃಷಿ ಇಲಾಖೆ ಆಯುಕ್ತರು, ತೋಟಗಾರಿಕೆ ಇಲಾಖೆಯ ನಿರ್ದೇಶಕರಿಗೆ ನೋಟಿಸ್ ಜಾರಿ ಮಾಡುವ ಮೂಲಕ ಇಡೀ ಸರ್ಕಾರ ಮತ್ತು ಲೋಕಾಯುಕ್ತ ಇಲಾಖೆಗೆ ಇವತ್ತು ಚಳಿ ಜ್ವರ ಬರುವಂತ ರೀತಿಯಲ್ಲಿ ಮೊನ್ನೆ ಕರ್ನಾಟಕ ಉಚ್ಚ ನ್ಯಾಯಾಲಯ ಇವತ್ತು ಹೆಜ್ಜೆಯನ್ನಿಟ್ಟಿದೆ. ಈ ಒಂದು ಬೆಳವಣಿಗೆ ನಮ್ಮ ಸಂಘಟನೆಯ ಹೋರಾಟಕ್ಕೆ ಮೊದಲೇ ಹಂತದಲ್ಲಿ ಸಿಕ್ಕಂತ ಜಯ ಅಂತ ಹೇಳ್ಬೋದು ನಾವು. ನಾವು ಇಷ್ಟಕ್ಕೆ ಬಿಡೋದಿಲ್ಲ. ಇದು ಸಂಪೂರ್ಣ ಸಿಬಿಐ ತನಿಖೆ ಮಾಡಬೇಕು ಮತ್ತು ಇಡಿ ತನಿಖೆ ಮಾಡಬೇಕು. ಅಲ್ಲಿವರೆಗೂ ಕೂಡ ಈ ಹೋರಾಟ ನಿರಂತರವಾಗಿರ್ತದೆ ನಮ್ದು. ಇಡೀ ರಾಜ್ಯದ ರೈತರಿಗೆ ಮತ್ತು ಸರ್ಕಾರ ಮತ್ತು ಏನು ನೋಂದಾಯಿತ ಕಂಪನಿಗಳು ಏನು ಕಳಪೆ ತಯಾರು ಮಾಡ್ತಾರೆ ಸ್ಪ್ರಿಂಕ್ಲರ್ ಪೈಪ ಎಲ್ಲರೂ ಶಾಮೀಲಾಗಿ ದೊಡ್ಡ ಪ್ರಮಾಣದ ಹಣವನ್ನು ಇದರಲ್ಲಿ ಭ್ರಷ್ಟಾಚಾರ ಮಾಡಿದರೆ ರೈತರಿಗೆ ಮೋಸ ಮಾಡಿದ. ಇದು ಒಂದು ಬಾರಿ ಸ್ಪ್ರಿಂಕ್ಲರ್ ಪೈಪ್ ತಯಾರು ಮಾಡಿ ರೈತರಿಗೆ ಕೊಟ್ಟರು ಅಂತಂದ್ರೆ ಜೀವನ ಪರ್ಯಂತ ರೈತರಿಗೆ ಸಬ್ಸಿಡಿ ದರದಲ್ಲಿ ಕೊಡೋದಿಲ್ಲ. ಅದು ದಲಿತರಿಗೆ 7 ವರ್ಷಕ್ಕೊಮ್ಮೆ ಕೊಡ್ತಾರೆ. ಮತ್ತೆ ಇಷ್ಟು ಕಳಪೆ ಮಟ್ಟದ ಇರ್ತಕ್ಕಂಥ ಪೈಪ್ಗಳನ್ನು ವಿತರಣೆ ಮಾಡಿದ್ರೆ ಕಳೆದ ಒಂದು 6 ತಿಂಗಳ ಹೆಚ್ಚಂದ್ರೆ ಒಂದು ವರ್ಷ ಒಳಗೆ ಅವು ಹಾನಿ ಆಗ್ತಾವೆ. ಇವತ್ತು ನೀರು ಸರಬರಾಜು ಸ್ಟಾರ್ಟ್ ಆಯ್ತಂದ್ರೆ ಕೂಡಲೇ ಎಲ್ಲ ಬ್ರೇಕ್ ಆಗಿದಾವೆ. ಇಲ್ಲಿ ಉದಾಹರಣೆಗೋಸ್ಕರ ನಾವು ಪೈಪನ್ನು ತಂದಿದ್ದೇವೆ, ತಾವೆಲ್ಲ ಪರೀಕ್ಷೆ ಮಾಡ್ಬೋದು ಅದನ್ನು. ಈಗ ಹಲವಾರು ಬಾರಿ ತಮ್ಮನ್ನು ಪ್ರದರ್ಶನ ಮಾಡಿ ಸರ್ಕಾರ ಗಮನಕ್ಕೆ ತಮ್ಮ ಮುಖಾಂತರ ಬಂದಿದೆ. ಇಷ್ಟೆಲ್ಲ ದೊಡ್ಡ ಪ್ರಮಾಣದ ಹಗರಣ ಇದ್ರೂ ಕೂಡ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಿದೆ. ಇವತ್ತು ಕೃಷಿ ಸಚಿವರು ಕೂಡ ಇದರಲ್ಲಿ ಶಾಮೀಲ್ ಅದಾರ. ಹಲವಾರು ಬಾರಿ ಅವರಿಗೂ ಕೂಡ ಪತ್ರ ಬರೆದಿದೆ, ಮನವಿ ಕೊಟ್ಟರು ಕೂಡ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿಲ್ಲ ಅಂತಂದ್ರೆ ಇಡೀ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ್ದು ಇದು ಬುಡಮೇಲು ಮಾಡಿದ. ಏನ್ ಸರ್ಕಾರದ ನಿಯಮಗಳನ್ನು ಸಂಪೂರ್ಣ ಗಾಳಿ ತೂರಿ ಇವತ್ತು ಎಲ್ಲರಿಗೂ ಕೂಡ ಕಣ್ಣಲ್ಲಿ ಮಣ್ಣು ಹಾಕುವಂಥ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ. ಈ ವಿಷಯವನ್ನು ನಾವು ಸಂಘಟನೆ ವತಿಯಿಂದ ಬಹಳ ಗಂಭೀರವಾಗಿ ಪರಿಗಣಿಸಿ ಇವತ್ತು ನಾವು ಹೋರಾಟಕ್ಕೆ ಇಳಿದಿದ್ದೆವು. ಯಾವುದೇ ಕಾರಣಕ್ಕೂ ಈ ಕಂಪನಿಗಳನ್ನು ಕೀಲಿ ಹಾಕುವವರೆಗೂ ನಾವು ಬಿಡೋದಿಲ್ಲ. ಇವ್ರಿಗೇನದ, ಕಂಪನಿಯವರು ಚರ್ಮ ದಪ್ಪಾಗ್ಯಾರ. ಯಾರು ಹೋರಾಟ ಮಾಡ್ತಾರೋ ಅವ್ರಿಗೆ ಸುಮ್ಮನೆ ಕೊಡಿಸುವಂಥ ಕೆಲಸ ಮಾಡ್ಕೋತೆ ಬಂದಾರ. ಆದ್ರೆ ಇವತ್ತು ನಾವು ಸಂಘಟನೆಯವರು ಇದನ್ನ ಹೋರಾಟವನ್ನು ಕೈಗೆ ಎತ್ಕೊಂಡ ನಂತರ ಇವತ್ತು ಎಲ್ಲ ಕಂಪನಿ ಏನು ನೋಂದಾಯಿತ ಕಂಪನಿಗಳ ಕಳಪೆ ಸ್ಪ್ರಿಂಕ್ಲರ್ ಪೈಪ್ ತಯಾರು ಮಾಡ್ತಕ್ಕಂಥ ಕಂಪನಿಯವರಿಗೆ ಈಗ ನಡುಕ ಶುರು ಆಗ್ಯದ. ಇದೆಲ್ಲೋ ಹೊಂಟದಲ್ಲಪ್ಪ, ದಿಕ್ಕು ತಪ್ಪಲ್ಲ ತಿಳ್ಕೊಂಡೆ. ಮತ್ತೆ ಇಲ್ಲ ಅಷ್ಟೆಲ್ಲ ಹಗರಣ ಮಾಡ್ತಾರಪ್ಪ ಅಂತಂದ್ರೆ ಇವ್ರು ಯಾರು ಹೇಳೋರು ಕೇಳೋರು ಇಲ್ಲ ನೀವು. ಮತ್ತೆ ಕೃಷಿ ಇಲಾಖೆ ಆಯುಕ್ತರಾಗಬೇಕು. ಹಲವಾರು ಬಾರಿ ನಾವು ಆಯುಕ್ತರ ಹತ್ರ ಹೋಗಿ ಭೇಟಿ ಆದ್ರೆ ಅವರು ಅಸಹಾಯಕತೆ ವ್ಯಕ್ತಪಡಿಸಿದ್ರು. ಇದು ನಾ ಏನು ಹೇಳಿ, ಇದು ಸರ್ಕಾರ ಮಾಡೋ ವಿಚಾರ ಅದ, ಇನ್ನು ಹೆಂಗೆ ನನ್ನ ಕೈಗೆ ಏನೂ ಇಲ್ಲ ಅಂತಕ್ಕಂಥದ್ದು ಅಸಹಾಯಕತೆ ವ್ಯಕ್ತಪಡಿಸಿದ್ರು. ಮತ್ತೆ ಇದೆಲ್ಲ ದೊಡ್ಡ ಹಗರಣ, ಭ್ರಷ್ಟಾಚಾರ, ಕಳಪೆ ಮಾಡಿ ರಾಜ್ಯದ ರೈತರಿಗೆ ಮೋಸ ಮಾಡ್ತಾರಂದ್ರೆ ಒಬ್ಬ ಆಯುಕ್ತ ಇದ್ರ ಪ್ರಯೋಜನ ಏನು? ಒಬ್ಬ ರಾಜ್ಯ ಮಟ್ಟದ ಉನ್ನತ ಅಧಿಕಾರಿನೇ ಈ ರೀತಿ ಅಸಹಾಯಕತೆ ವ್ಯಕ್ತಪಡಿಸಿದ್ರೆ ಮತ್ತೆ ಸಾಮಾನ್ಯ ರೈತರ ಗತಿ ಏನು? ಇವತ್ತು ರೈತರಿಗೆ ಏನದ, ಇವತ್ತು 4600 ರೂಪಾಯಿದಾಗ ಒಂದು 30 ಸೆಟ್ ಪೈಪ್ ಕೊಡ್ತಾರಂತಂದ್ರೆ ಇದಕ್ಕಿಂತ ಗುಣಮಟ್ಟದ ಹೆಂಗೆ ಕೊಡ್ಬೇಕಂತ ಅವ್ರಿಗೆ ಕಲ್ಪನೆ ಇರಂಗಿಲ್ಲ. ಇಷ್ಟು ಕಡಿಮೆ ಒಳಗೆ ಕೊಡ್ತಾರಪ್ಪ ಅಂದ್ರೆ ಇದ್ದಂಗೆ ತೊಗೊಂಡಿಸಿ ನಾವು ಸಾಗಿಸಿದ್ರೆ ಆಯ್ತು ತಿಳ್ಕೊಂಡು ರೈತರು ತಮ್ಮ ಕೃಷಿ ಚಟುವಟಿಕೆ ಮಾಡ್ತಾರೆ, ಪೈಪ್ಗಳನ್ನು ಅಳವಡಿಸಿ ನೀರು ಬಿಡ್ತಾರೆ. ಆದ್ರೆ ಹಿನ್ನೆಲೆಯಾಗಿ ನಮ್ಮ ಪರವಾಗಿ ಸರ್ಕಾರ ವಿವಿಧ ನೋಂದಾಯಿತ ಕಂಪನಿಗಳಿಗೆ ಅವ್ರ ಹಣ ಭರಣ ಮಾಡ್ಕೊಂಡು ಅವ್ರಿಗೆ ಕಲ್ಪನೆ ಇರಂಗಿಲ್ಲ. ಅದಕ್ಕೆ ನಾವು ಪ್ರತಿ ಹಳ್ಳಿಗಳಿಗೂ ಕೂಡ ತಿರುಗಾಟ ಮಾಡಿ ಇದ್ರ ಬಗ್ಗೆ ರೈತರಿಗೆ ಮನವರಿಕೆ ಮಾಡಿ ಕೊಟ್ಟಿದ್ದೆವು. ಯಾವಾಗ ಕಳಪೆ ಸ್ಪ್ರಿಂಕ್ಲರ್ ಪೈಪ್ಗಳನ್ನು ಯಾವುದೇ ಕಾರಣಕ್ಕೂ ರೈತರು ತಾವು ಸ್ವೀಕಾರ ಮಾಡಬಾರದು, ಅದನ್ನ ತಾವು ತಿರಸ್ಕಾರ ಮಾಡಬೇಕು, ಇಲಾಖೆ ವಾಪಸ್ ಕೊಡ್ಬೇಕಂತ ನಾವು ಹೇಳಿದೆವು ಈಗಾಗಲೇ. ಈಗ ಅವ್ರ ಕಂಪನಿಯವರು ಹೇಳ್ತಾರೆ, ಈಗ ಇಲ್ಲ ನಾವು ಉತ್ತಮ ರೀತಿಯಿಂದ ನಾವು ತಯಾರು ಮಾಡಿದ್ವಿ ಅಂತ ಹೇಳ್ತಾರೆ. ಇತ್ತೀಚೆಗೆ ಬಂದಂತ ಪೈಪ್ಗಳು ಕೂಡ ಅವು ಕಳಪೆನ ಅದಾವ, ಹಿಂದಿನ ಏನು ಮಾಡಿರ್ತಕ್ಕಂಥದ್ದೇ. ಈಗ ಬಾಟ್ಲಿ ಅಟ್ಟೆ ಹೊಸದ ಒಳಗೆ ಅದೇ ಹಳೆ ಸರಾಯಿನಿ ಅಂದಂಗ ಇವ್ರು ಏನ್ ಮಾಡ್ತಾರ, ಒಂದು ಕಂಪನಿ ಬ್ಲ್ಯಾಕ್ ಲಿಸ್ಟ್ ಆಯ್ತಂದ್ರೆ ಅವ್ರ ಮನೆಯ ಸದಸ್ಯರನ್ನು ತಗೊಂಡು ಅವ್ರ ಹೆಸರಲ್ಲಿ ನೋಂದಣಿ ಮಾಡಿ ಅದೇ ಪೈಪನ್ನೇ ತಯಾರು ಮಾಡ್ತಾರೆ. ಇದಕ್ಕೆ ನಾ ಸರ್ಕಾರಕ್ಕೆ ಒತ್ತಾಯ ಪಡಿಸ್ತಾ ಇದ್ದೇನೆ, ಯಾವ ಕಂಪನಿಗಳು ಭ್ರಷ್ಟಾಚಾರ ತೊಡಗಿದಾವೋ, ಕಳಪೆ ತಯಾರು ಮಾಡಿದಲ್ಲ, ಒಂದು ಸಲ ಬ್ಲ್ಯಾಕ್ ಲಿಸ್ಟ್ ಆದ್ರ ಇಡೀ ಅವರ ಕುಟುಂಬದಲ್ಲೇ ಕೊಡಬೇಕು, ಕುಟುಂಬದಲ್ಲೇ ಯಾರಿಗೆ ನಮ್ಮ ಅನುಮತಿ ಕೊಡಬಾರ್ದು ಬೇರೆ ಹೆಸರಿನಿಂದ. ಆ ಕುಟುಂಬನ ಹೊರತುಪಡಿಸಿ ಬೇಕಾದ್ರೆ ಬೇರೆಯವ್ರಿಗೆ ಕೊಡಬೇಕು. ಅದು ಕಡ್ಡಾಯವಾಗಿ ಗುಣಮಟ್ಟದ ಸ್ಪ್ರಿಂಕ್ಲರ್ ಪೈಪ್ಗಳನ್ನು ತಯಾರು ಮಾಡಿದಂಥವ್ರಿಗೆ ಮಾತ್ರ ಅವಕಾಶ ಕೊಡಬೇಕು. ಇಲ್ಲದೇ ಇದ್ರೆ ಅವರ ಅನುಮತಿಯನ್ನ ರದ್ದುಪಡಿಸುವಂತ ಕೆಲಸ ಕರ್ನಾಟಕ ಸರ್ಕಾರ ಮಾಡಬೇಕು. ಈಗಾಗಲೇ ಏನು ಕರ್ನಾಟಕ ಉಚ್ಚ ನ್ಯಾಯಾಲಯ ಯಾವಾಗ ನೋಟಿಸ್ ಜಾರಿ ಮಾಡ್ತೋ ಸರ್ಕಾರಕ್ಕೆ ಮತ್ತು ಲೋಕಾಯುಕ್ತಗೆ, ಲೋಕಾಯುಕ್ತ ಕೂಡ ಈಗ ನಡುಕು ಶುರುವಾಗಿ ಮತ್ತು ಸರ್ಕಾರ ಕೂಡ ಈಗ ಎಚ್ಚೆತ್ತುಕೊಂಡು ಏನೀಗ 3 ಕಂಪನಿಗಳು, ಅದರಲ್ಲಿ Tanvi sprinkler Belagavi, ಅಲ್ಲಿಂದ ವಿಘ್ನೇಶ್ವರ ಪಾಲಿಮರ್ ಧಾರವಾಡ ಮತ್ತು KSI agritech Bagalkot, ಈ ಮೂರು ಕಂಪನಿಯವರಿಗೆ ಈಗಾಗಲೇ ಸರ್ಕಾರ ಶಿಫಾರಸು ಮಾಡಿದೆ. ಇವನ್ನ ಬ್ಲ್ಯಾಕ್ ಲಿಸ್ಟ್ ಇದೆ. ಇದು ಕೇವಲ ಮೂರು ಕಂಪನಿಗೆ ಬ್ಲ್ಯಾಕ್ ಲಿಸ್ಟ್ ಮಾಡಿದ್ರೆ ಸಾಲೋದಿಲ್ಲ. 75% ಕಂಪನಿ, 60ಕ್ಕೂ ಹೆಚ್ಚು ಕಂಪನಿಗಳು ಇದರಲ್ಲಿ ಕಳಪೆ ಸ್ಪ್ರಿಂಕ್ಲರ್ನಲ್ಲಿ ಭಾಗಿಯಾದವು. ಇವೆಲ್ಲ ದೊಡ್ಡ ಭ್ರಷ್ಟಾಚಾರದ ಎಲ್ಲವೂ ಕಂಪನಿಗಳನ್ನ ತನಿಖೆಗೆ ಒಳಪಡಿಸಿ ಇದನ್ನ CBI ಮತ್ತು ಇಡಿಗೆ ಸರ್ಕಾರ ವಹಿಸಿ ಸಂಪೂರ್ಣ ತನಿಖೆ ಮಾಡಿ ಇದು ಇತ್ಯರ್ಥ ಆಗುವವರೆಗೂ ಕೂಡ ಒಂದು ನಯ ಪ್ರಸಾದಕ ಪೇಮೆಂಟ್ ಮಾಡಬಾರ್ದು ತಿಳ್ಕೊಂಡು ಹಿಂದೆನೂ ನಾವು ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೆವು. ಇಷ್ಟು ಹೋರಾಟ ಮಾಡಿದ್ರು ಕೂಡ ಹೋರಾಟವನ್ನು ಲೆಕ್ಕಿಸದೆ ಇವತ್ತು ಕೋಟ್ಯಾಂತರ ಹಣವನ್ನ ಏನು ನೋಂದಾಯಿತ ಕಂಪನಿಗಳು ಏನು ಕಳಪೆ ತಯಾರು ಮಾಡಲ್ಲ, ಆ ಕಂಪನಿಗಳು ಮತ್ತೆ ಅವರಿಗೆ ಪೇಮೆಂಟ್ ಮಾಡಿದ. ಇದೊಂದು ದೊಡ್ಡ ದುರಂತ. ಇದು ಏನು ಸರ್ಕಾರ ಮಾಡಿರ್ತಕ್ಕಂಥ ಪ್ರಮಾದಕ್ಕೆ ರೈತರಿಗೆ ತೊಂದರೆ ಆಗಿದೆ. ಈ ಪೇಮೆಂಟ್ ಮಾಡಿದ್ದನ್ನು ಅದು ರಿಫಂಡ್ ಮಾಡ್ಬೇಕು. ತೀರಾ ವಾಪಸ್ ಸರ್ಕಾರ ಅದನ್ನ ಆ ಹಣವನ್ನ ಮತ್ತೆ ವಾಪಸ್ ಭರಣ ಮಾಡ್ಕೋಬೇಕಂತ ತಿಳ್ಕೊಂಡು ನಮ್ಮ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಪಡಿಸ್ತೇನೆ. ಯಾವುದೇ ಕಾರಣಕ್ಕೂ ಈ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಇದನ್ನ ನಾವು ಆ ಕೊನೆಯ ಹಂತಕ್ಕೆ ತಲುಪುವರೆಗೂ ಕೂಡ ಇಡೀ ರಾಜ್ಯದ ರೈತರಿಗೆ ನ್ಯಾಯ ದೊರಕಿಸಬೇಕು. ಇಡೀ ರಾಜ್ಯಾದ್ಯಂತ ರೈತರಿಗೆ ಏನು ಮೋಸ ಮಾಡಿದಾರಲ್ಲ ವಿವಿಧ ನೋಂದಾಯಿತ ಕಂಪನಿಯವರು ಕಳಪೆ ಪೈಪನ್ನು ತಯಾರಿಸಿದ್ದು, ಇದು ಇವರಿಗೆ ಕಂಪನಿ ಕೀಲಿ ಹಾಕುವವರಿಗೂ ಕೂಡ ನಾವು ಈ ಹೋರಾಟವನ್ನ ಯಾವ ಕಾರಣಕ್ಕೂ ಕೈ ಬಿಡೋದಿಲ್ಲ. ಇದು ಒಟ್ಟಾರೆ ಈ ಅಖಂಡ ಕರ್ನಾಟಕ ರೈತ ಸಂಘ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಜಂಟಿಯಾಗಿ ನಾವು ಹೋರಾಟಕ್ಕೆ ಇಳಿದಿದ್ದೇವೆ. ಇನ್ನ ಈ ವಿಷಯವಾಗಿ ನಾವು ಕೃಷಿ ಸಚಿವರಿಗೂ ಕೂಡ ಗಮನಕ್ಕೆ ತಂದೆವು. ಮತ್ತೆ ನಾವು ನೇರಕ್ಕೆ ತೆಗೆದುಕೊಂಡೋಗಿ ಇದು ಕೇವಲ ವಿಜಯಪುರ ಜಿಲ್ಲೆ ಅಷ್ಟೇ ಅಲ್ಲ, ಬಾಗಲಕೋಟೆ ಅಷ್ಟೇ ಅಲ್ಲ, ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಈ ಹಗರಣ. ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ನಾವು ರೈತ ಮುಖಂಡರಿಗೆ ಸಂಪರ್ಕ ಮಾಡೋದಿಲ್ಲ, ನಮ್ಮಲ್ಲಿಯೂ ಕೂಡ ಇಂಥ ಸಂಪೂರ್ಣ ಕಳಪೆ ಅಂತ ಅವರು ಹೇಳಿದ್ದಾರೆ. ಯಾದಗಿರಿ ಜಿಲ್ಲೆಯ ರೈತ ಮುಖಂಡರು ಕೂಡ ನಮ್ಮ ಗಮನಕ್ಕೆ ತಂದ್ರು, ಇಲ್ಲ ನಮ್ಮಲ್ಲಿ ಕೂಡ ಇಂಥ ಕಳಪೆ ತಯಾರು ಮಾಡಿದ್ದಾರೆ ಸರ್ ತಿಳ್ಕೊಂಡು. ಇದು ಬಹುತೇಕ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಕೂಡ ಇಂಥ ಹಗರಣ ಇವತ್ತು ಬೆಳಕಿಗೆ ಬರ್ತಾ ಇದೆ. ಸರ್ಕಾರ ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಇದರಲ್ಲಿ ಸರ್ಕಾರದ ಒಂದು ಮಾನ ಮರ್ಯಾದೆ ಇವತ್ತು ಬೀದಿ ಬರ್ತಾ ಇದೆ. ಪ್ರತಿಯೊಂದು ವಿಷಯದಲ್ಲೂ ಕೂಡ ಸರ್ಕಾರ ನಿರ್ಲಕ್ಷ್ಯ ಧೋರಣೆಯನ್ನು ತೋರಿಸ್ತಾ ಇದೆ. ಇಷ್ಟ ಲಜ್ಜೆಗೆಟ್ಟ ಆಡಳಿತ ಮಾಡೋದು ಇದು ಸರಿಯಲ್ಲ. ಇದು ಈ ರಾಜ್ಯದ ರೈತರ ಒಂದು ಹಿತಾಸಕ್ತಿ ಕಾಪಾಡಲಿಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟರ ರೈತರು ಅದನ್ನ ಸದುಪಯೋಗ ಪಡಿಸಿಕೊಂಡು ಕೊಟ್ಟಂತ ಅಧಿಕಾರವನ್ನ ಒಳ್ಳೆ ರೀತಿಯಿಂದ ಬಳಸಿಕೊಂಡು ರೈತರಿಗೆ ನ್ಯಾಯ ಕೊಡಿಸುವಂತದ್ದಾಗಬೇಕು. ಆದ್ರೆ ಇವತ್ತು ಕೊಟ್ಟಂತ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಇವತ್ತು ಇಡೀ ರೈತರ ಹೊಟ್ಟೆ ಮೇಲೆ ಆ ಕಾಲು ಕೊಡುವಂತ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ. ಅದನ್ನು ಬಿಡಬೇಕು. ಏನು ರಾಜ್ಯದ ರೈತರಿಗೆ ಮೋಸ ಮಾಡಿರ್ತಕ್ಕಂಥ ವಿವಿಧ ನೋಂದಾಯಿತ ಕಂಪನಿಗಳು ಏನು ತಯಾರು ಮಾಡಿದಾರಲ್ಲ ಕಳಪೆ ಸ್ಪ್ರಿಂಕ್ಲರ್ ಪೈಪ್, ಅದನ್ನ ಪುನಃ ರೈತರಿಗೆ ಹೊಸದು ಕೊಡಬೇಕು. ಯಾವುದೇ ಕಾರಣಕ್ಕೂ ಇದು ತನಿಖೆ, ಇಡಿ ತನಿಖೆ ಇರ್ಬೋದು, CBI ತನಿಖೆ ಇರ್ಬೋದು, ಮತ್ತು ಏನು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ನಾವು ದಾವಾ ಹಾಕಿದ್ದೇವೆ, ಇಡೀ ದಾವಾ ಮುಕ್ತಾಯ ಆಗುವವರೆಗೂ ಕೂಡ ಒಂದು ನಯ ಪೈಸಾ ಸರ್ಕಾರ ಅವರಿಗೆ ಭರಣ ಮಾಡಬಾರದು.
ಈಗಾಗಲೇ ಸಿಪೇಟದಿಂದ ಸಂಪೂರ್ಣ ವರದಿ ಬಂದವು. 8ರ ಪೈಕಿ 8 ನಾವು ಹೋರಾಟ ಮಾಡಿದ ತಕ್ಷಣವೇ ಕೃಷಿ ಇಲಾಖೆ ಮತ್ತು ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಸಮಕ್ಷಮವಾಗಿ ಆ ವಿಜಯಪುರ ಜಿಲ್ಲೆಯ ಕೆಲವೊಂದು ತಾಲೂಕಿಗೆ ಹೋಗಿ ಎಲ್ಲೆಲ್ಲಿ ರೈತರಿಗೆ ಸ್ಪ್ರಿಂಕ್ಲರ್ ಪೈಪ್ ಕೊಟ್ಟಿದ್ದಾರೋ ಅಲ್ಲಿ ಮಾದರಿಗಳನ್ನ ಕಲೆ ಹಾಕಿ ಸಿಪೇಟಿ ಕಳಿಸಿದರು. ಅಂದ್ರೆ Central Institute of Petrochemicals Engineering Technology ಅಂತ ಹೇಳಿ, ಇದು ರಾಜ್ಯದಲ್ಲಿ ಮೈಸೂರಿಗೆ ಒಂದೇ ಅದು. ಮೊದಲು ಬೆಂಗಳೂರಿಗಿತ್ತು, ಅದನ್ನ ಬಂದ್ ಮಾಡಿ ಮೈಸೂರಲ್ಲಿ ಮಾತ್ರ ಇದೆ. ಅಲ್ಲಿ ಇವೆಲ್ಲ ಲ್ಯಾಬ್ ಟೆಸ್ಟ್ ಮಾಡಿದ ನಂತರ ವರದಿ ಕೊಟ್ಟಿದ್ದಾರೆ ಅವರು. ಇದು 8 ಕಂಪನಿಗಳ ಪೈಕಿ ಮೂರ ನಾಲ್ಕು ಕಂಪನಿಗಳು ಸಂಪೂರ್ಣ ಕಳಪೆ ಅಂತ ವರದಿ ಕೊಟ್ಟಿದ್ದಾರೆ. ಯಾವ ವರದಿ ಕೊಟ್ಟರು ಕೂಡ ಏನೂ ಮಾಡಿದ್ದಿಲ್ಲ ಅವರು. ಹಿಂಗಾದ್ರೆ ಇದು ಸರಿ ಆಗಂಗಿಲ್ಲ, ರೈತರ ನ್ಯಾಯ ಸಿಗಲ್ಲ ಅಂತಕ್ಕಂಥ ದೃಷ್ಟಿಕೋನದಿಂದ ನಾವು ಸಂಘದಿಂದ ಯಾವಾಗ ನಾವು ಉಚ್ಚ ನ್ಯಾಯಾಲಯಕ್ಕೆ ಮೊರೆ ಹೋಗಿ ಏನ್ ನೋಟಿಸ್ ಜಾರಿ ಆಯ್ತು, ಅವಾಗ ಎಲ್ಲರೂ ಎಚ್ಚೆತ್ತುಕೊಂಡು ಇವತ್ತ ಓಡಾಡ್ತಾ ಇದ್ದಾರೆ ಎಲ್ಲ ಕೃಷಿ ಇಲಾಖೆಯವರು. ಇದನ್ನ ಶೀಘ್ರದಲ್ಲಿ ತನಿಖೆ ಮಾಡಿ ಸರ್ಕಾರ ರೈತರಿಗೆ ನ್ಯಾಯ ಕೊಡಿಸಬೇಕು. ಈ ಸಬ್ಸಿಡಿ ದರದಲ್ಲಿ ಇರ್ತಕ್ಕಂಥದ್ದು ಸರ್ಕಾರಕ್ಕೂ ಇವತ್ತ ಮೋಸ ಆಗಬಾರ್ದು. ಸರ್ಕಾರನೇ ಮೋಸ ಮಾಡ್ತದ, ಆದ್ರೆ ಆರ್ಥಿಕವಾಗಿ ಇವತ್ತು ಸರ್ಕಾರ ರೈತರಿಗೆ ಹೊರೆ ಮಾಡ್ತಾರೆ. ಆ ಕಾರಣಕ್ಕಾಗಿ ಕೂಡಲೇ ತನಿಖೆ ಮಾಡಬೇಕು. ಒಟ್ಟಾರೆ ಈ ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯ ರಾಜ್ಯದ ರೈತರಿಗೆ ನ್ಯಾಯ ದೊರಕಿಸಿ ಕೊಡ್ತದೆ ಅಂತಕ್ಕಂಥದ್ದು ನಮ್ಗೆ ಸಂಪೂರ್ಣ ಭರವಸೆ ಅದ. ಶೀಘ್ರದಲ್ಲಿ ಈ ನ್ಯಾಯಾಲಯದಲ್ಲಿ ಇತ್ಯರ್ಥ ಆಗ್ಬೇಕಂತಕ್ಕಂಥದ್ದು ನಾವು ಕೂಡ ಅಪೇಕ್ಷೆ ಪಡ್ತಾ ಇದ್ದೀವಿ.